ಈ ವಿರುದ್ಧ ಆಹಾರ ಸೇವನೆಯಿಂದ ಆರೋಗ್ಯವನ್ನ ಹಾಳು ಮಾಡಿಕೊಂಡಿರುವಂತಹ ರೋಗಿಗಳು ಯಾರಾದ್ರೂ ಬಂದಿದ್ರ? ಅವರಿಗೆ ನೀವು ಚಿಕಿತ್ಸೆಯನ್ನ ನೀಡಿ ಕಳಿಸಿದ್ದೀರಾ?
ಫಾರ್ ಎಕ್ಸಾಂಪಲ್, ಮೊನ್ನೆ ನನ್ನ ಹತ್ರ ಒಬ್ಳು 18 ಇಯರ್ಸ್ ಓಲ್ಡ್ ಹುಡುಗಿ ಬಂದಿದ್ದು, ಅವರಮ್ಮ ಕರ್ಕೊಂಡ್ಬಂದಿದ್ದಾರೆ. ಮಗಳಿಗೆ ತಿಂಗಳು ತಿಂಗಳು ಪೀರಿಯಡ್ಸ್ ಆಗ್ತಾ ಇಲ್ಲ, ಮತ್ತೆ ಕೂದಲು ಉದುರ್ತಾ ಇದೆ. ಆನಂತರ ಲೈಟ್ ಆಗಿ ಅಪ್ಪರ್ ಲಿಪ್ ಮತ್ತೆ ಲೋವರ್ ಲಿಪ್ ಗಲ್ಲದಲ್ಲೆಲ್ಲ ಕೂದಲು ಬಂದಿದೆ. ಇದೇ ಕಾರಣ. ಆಮೇಲೆ ಇನ್ನೂ ಒಬ್ರು ಬಂದಿದ್ರು ಹೆಗ್ಗರಣೆಯಲ್ಲಿ, ಅವರು ಮೇಡಮ್ ನಾನು ಎಷ್ಟೇ ಜಂತಿನ ಮಾತ್ರೆ ತಗೊಂಡ್ರು ಒಂದೇ ತಿಂಗಳು ಮತ್ತೆ ನನ್ನ ಇದರಲ್ಲಿ ಜಂತು ಆಗುತ್ತೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಎಲ್ಲಾ ಲಕ್ಷಣಗಳು ಕಾಣುತ್ತೆ, ಜೊತೆಗೆ ರಾತ್ರಿ ಆದ ತಕ್ಷಣ ಮಲದ್ವಾರದ ಬಳಿ ನನ್ಗೆ ತುಂಬಾ ಕಿರಿಕಿರಿ ಆಗುತ್ತೆ, ರಾತ್ರಿ ಎಲ್ಲ ಅವರು ಕಿರಿಕಿರಿ ಕೊಡ್ತವೆ ಅಂತ.
ನಮಸ್ಕಾರ ವೀಕ್ಷಕರೇ, ಇದು ವಿಶ್ವಂಭರ ಟಿವಿಯ ಆರೋಗ್ಯ ಕಾರ್ಯಕ್ರಮ. ನಾನು ಸುಪರ್ಣಾ ಹೆಗಡೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಹೆಚ್ಚಾಗುತ್ತಿರುವಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಚರ್ಚಿಸೋಣ. ಮೇಡಮ್, ನೀವೀಗ ವಿರುದ್ಧ ಆಹಾರ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಿಮ್ಮ ಚಿಕಿತ್ಸಾಲಯದಲ್ಲಿ ಈ ವಿರುದ್ಧ ಆಹಾರ ಸೇವನೆಯಿಂದ ಆರೋಗ್ಯವನ್ನ ಹಾಳು ಮಾಡಿಕೊಂಡಿರುವಂತಹ ರೋಗಿಗಳು ಯಾರಾದ್ರೂ ಬಂದಿದ್ರ? ಅವರಿಗೆ ನೀವು ಚಿಕಿತ್ಸೆಯನ್ನ ನೀಡಿ ಕಳಿಸಿದ್ದೀರಾ?
ಇದು ತುಂಬಾ ಗುಡ್ ಕ್ವಶನ್, because ದಿನ ನಾನು ಇದನ್ನೇ ನೋಡ್ತಾ ಇರ್ತೇನೆ. ಪ್ರತಿದಿನ ಪ್ರತಿಯೊಂದು ಪೇಷಂಟ್ ಬಂದಾಗಲೂ ನಾವು ಅವರಿಗೆ ಏನಾದ್ರು ಒಂದು ಲಕ್ಷಣ ಹೇಳಿದ ತಕ್ಷಣ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದಿಲ್ಲ. ನೀವು ಈ ಒಂದು ಲಕ್ಷಣ ಅಥವಾ ಈ ಒಂದು ರೋಗ ಬಂದಿದ್ದಕ್ಕೆ ಕಾರಣ ಏನು ಅಂತ ನಾವು ಹುಡುಕ್ತಾ ಹೋಗ್ತೀವಿ. ಆ ಕಾರಣ ಏನಂತ ಹೇಳಿ ಹುಡುಕ್ತಾ ಹೋಗ್ಬೇಕಾದ್ರೆ ಅವ್ರ ಪಾಸ್ಟ್ ಹಿಸ್ಟ್ರಿಯಲ್ಲಿ ಫುಡ್ ಏನೇನು ಮಾಡ್ತಾರೆ ಎಲ್ಲ ಬರುತ್ತೆ. ಆವಾಗ ಹೇಗೆ ನಾವು ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ ಅಂತ ನೋಡ್ಕೊಂಡು ಆ ರೀತಿ ಆಹಾರ ಪದ್ಧತಿನ ಬಿಡಿ ಅಂತ ಹೇಳ್ತೇವೆ. ಫಾರ್ ಎಕ್ಸಾಂಪಲ್, ಮೊನ್ನೆ ನನ್ನ ಹತ್ರ ಒಬ್ಳು 18 ಇಯರ್ಸ್ ಓಲ್ಡ್ ಹುಡುಗಿ ಬಂದಿದ್ದು, ಅವರಮ್ಮ ಕರ್ಕೊಂಡ್ಬಂದಿದ್ದಾರೆ. ಮಗಳಿಗೆ ತಿಂಗಳು ತಿಂಗಳು ಪೀರಿಯಡ್ಸ್ ಆಗ್ತಾ ಇಲ್ಲ, ಮತ್ತೆ ಕೂದಲು ಉದುರ್ತಾ ಇದೆ. ಆನಂತರ ಲೈಟ್ ಆಗಿ ಅಪ್ಪರ್ ಲಿಪ್ ಮತ್ತೆ ಲೋವರ್ ಲಿಪ್ ಗಲ್ಲದಲ್ಲೆಲ್ಲ ಕೂದಲು ಬಂದಿದೆ. ನಂತರ ಆಲಸಿ ಆಗಿರ್ತಾಳೆ, ಯಾವ್ದ್ರಲ್ಲಿ ಇಂಟ್ರೆಸ್ಟ್ ತೋರಿಸೋದಿಲ್ಲ ಅಂತೇಳಿ ಕರ್ಕೊಂಬರ್ತಾರೆ. ನಾವು ಅವಾಗ ಎಗೇನ್ ನಾವು ಪಾಸ್ಟ್ ಹಿಸ್ಟ್ರಿ ಕೇಳಬೇಕಾಗುತ್ತೆ. ಏನಮ್ಮ, ಯಾಕೆ ನೀನ್ ಏನೇನ್ ಮಾಡ್ತಾ ಇದೀಯಾ, ತಿಂಗಳು ತಿಂಗಳು ಯಾಕೆ ಆಗ್ತಾ ಇಲ್ಲ, ನೀನ್ ಯಾವ ರೀತಿ ಫುಡ್ ತಗೊಳ್ತಾ ಇದೀಯಾ ಅಂತ ಹೇಳಿದಾಗ, ಮಾಮೂಲಿ ನಾನು ಮಧ್ಯಾಹ್ನ ರಾತ್ರಿ ಈಗ ಊಟ ಮಾಡ್ತೀನಿ, ಬೆಳಗ್ಗೆ ತಿಂಡಿ ತಿಂತೇನೆ ಅಂತ ಹಿಂಗೆ ಕಾಮನ್ ಆಗಿ ಹೇಳ್ಬಿಡ್ತಾರೆ. ಬಟ್ ನಾವು ಎಕ್ಸ್ಪ್ಲೋರ್ ಮಾಡ್ಬೇಕು, ನಮ್ಮ ಡ್ಯೂಟಿನೇ ವೈದ್ಯರಾಗಿ, ಅದು ಆಯುರ್ವೇದ ವೈದ್ಯರಾಗಿ ಎಕ್ಸ್ಪ್ಲೋರ್ ಮಾಡೋದು. ಅದ್ರಲ್ಲಿ ನಮಗೆ ಕಾರಣ ಸಿಕ್ಕಿದ ತಕ್ಷಣ ನಮಗೆ ಟ್ರೀಟ್ಮೆಂಟಿಗೆ ಈಸಿ ಆಗುತ್ತೆ. ಸೊ ಅವಳನ್ನ ಕೇಳ್ತಾ ಹೋದೆ, ಅವಳು ಅಮ್ಮನ ಒಂದ್ಸರಿ ನೋಡ್ತಾಳೆ, ನನ್ನ ಒಂದ್ಸರಿ ನೋಡ್ತಾಳೆ, ನಾನು ಕರೆಕ್ಟಾಗಿ ತಗೊಳ್ತಿದ್ದೀನಿ ಅಂತಾಳೆ. ಅಮ್ಮ ನನ್ನನ್ನು ನೋಡ್ತಾರೆ, ಅವಳು ನೋಡ್ತಾಳೆ. ಅಂದ್ರೆ ನನ್ಗೆ ಏನೋ ಒಂಥರ ಇಲ್ಲಿ ಗೊಂದಲ ಇದೆ ಅಂತ ಅನಿಸ್ತು. ನಂತರ ನಾನು ಅಮ್ಮನ ಹೊರಗಡೆ ಕಳಿಸ್ದೆ, ಅವಳ ಹತ್ರ ಡೀಟೇಲ್ ಆಗಿ ಕೇಳ್ತಾ ಬಂದೆ, ನೀನು ಬೆಳಗ್ಗೆ ಏನ್ ತಿಂತೀಯ, ಮಧ್ಯಾಹ್ನ? ಅವಳು ಏನು ಅಂದ್ರೆ, ಅವಳು ಸಾರು ಹಾಕೊಳ್ಳೋದೇ ಇಲ್ಲ, ಸಾಂಬಾರ್ ಹಾಕೊಳ್ಳೋದೇ ಇಲ್ಲ, ಹಾಲು ಮತ್ತು ಅನ್ನ ಊಟ ಮಾಡ್ತಾ ಇದ್ಲು ಪ್ರತಿದಿನ ಎಷ್ಟೋ ವರ್ಷಗಳಿಂದ ಹಾಲು ಅನ್ನ ಊಟ ಮಾಡೋದು. ಅದಕ್ಕೆ ಮನೇಲಿರೋ ಉಪ್ಪಿನಕಾಯಿ, ಆಮೇಲೆ ಪಲ್ಯ, ಎರಡನೇ ಟ್ರಿಪ್ನಲ್ಲಿ ಎಲ್ಲದನ್ನು ಹಾಕೊಳ್ತಿದ್ದೆ. ಸಾಂಬಾರ್ ಒಂದು ಹಾಕೊಳ್ತಿದ್ದೆ, ಸಾಂಬಾರ್ ಬದಲು ಹಾಲನ್ನು ಹಾಕೊಳ್ತಿದ್ದೆ. ರಾತ್ರಿ ಊಟಕ್ಕೂ ಹಾಗೆ, ಮಧ್ಯಾಹ್ನದ ಊಟಕ್ಕೂ ಹಾಗೆ. ಆಮೇಲೆ ಯಾವಾಗ್ಲೇ ಅವಳಿಗೆ ಹಸಿವಾಯ್ತು ಅಂದ್ರೆ ಹಾಲು ನೀರು ಕುಡಿಯುವಂಥದ್ದು, ಅಥವಾ ಮೊಸರಿಗೆ ಸಕ್ಕರೆ ಹಾಕಿ ತಿನ್ನುವಂಥದ್ದು. ಯಾಕಂದ್ರೆ because ಅವ್ರ ಮನೆ ಕೊಟ್ಟಿಗೆ ಇತ್ತು. ಸೊ ಅವಳು ಅದನ್ನು ಮಾಡಿ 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 ಹೇಗಾಗಿದೆ ಅಂದ್ರೆ ನಾನು ಮೊದಲೇ ಹೇಳಿದೆ, ಯಾವುದೇ ಒಂದು ಫುಡ್ಡನ್ನ ಯಥೇಚ್ಛವಾಗಿ ಒಂದೇ ರೀತಿ ತಗೊಳ್ಳೋದಲ್ಲ, ಬ್ಯಾಲೆನ್ಸ್ ಫುಡ್ ಇರಬೇಕು ಅಂತೇಳಿ. ಸೊ ಇವಳಲ್ಲಿ ನ್ಯೂಟ್ರಿಷನ್ ಅಂದ್ರೆ ಮಧುರ ರಸ ಪ್ರಧಾನ ಆದಂತ ಅಥವಾ ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗಿ ಅವಳಲ್ಲಿ ಸ್ಥೂಲತೆ, ತೂಕದಲ್ಲೂ ಹೆಚ್ಚಾಗಿದ್ದಾಳೆ. ಜೊತೆಗೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಮೇಲೆ ವರ್ಕ್ ಆಗಿ ಸರಿಯಾಗಿ ಮಂತ್ಲಿ ಮಂತ್ಲಿ ಆಗ್ತಾ ಇಲ್ಲ. ಅಷ್ಟು ಅವಳಿಗೆ ಹೇಳಿದೆ, ನೋಡಮ್ಮ ಹಿಂಗ್ ಮಾಡೋದ್ರಿಂದ ಇದೆಲ್ಲ ಲಕ್ಷಣಗಳು ಬರ್ತಾ ಇದೆ, ಈ ಎಲ್ಲಾ ಲಕ್ಷಣಗಳು PCODಗೆ ತೋರಿಸ್ತಾ ಇದೆ, ನೀನ್ ನಾಳೆ ಒಂದು ಸ್ಕ್ಯಾನಿಂಗ್ ಮಾಡ್ಕೊಂಬ ಅಂತ ಹೇಳಿದೆ. ಆ ನಂತರ ಮಾರನೇ ಸ್ಕ್ಯಾನಿಂಗ್ ಮಾಡ್ಕೊಂಡ್ ಬಂದ್ರು. ಬೈಲ್ಯಾಟ್ರಲ್ PCOD ಅಂತ ಇತ್ತು. ಅಂದ್ರೆ ಗರ್ಭಕೋಶದ ಅಕ್ಕಪಕ್ಕದಲ್ಲಿರುವ ಎರಡೂ ಅಂಡಾಶಯನು ಅಫೆಕ್ಟ್ ಆಗಿದೆ ಈ ರೀತಿಯ ಫುಡ್ ಇಂದ. ಅವ್ರು ಜಂಕ್ ಫುಡ್ ಜಾಸ್ತಿ ತಿನ್ನಲ್ಲ, ಬಟ್ ಮನೆಯಲ್ಲೇ ಈ ರೀತಿಯ ಒಂದೇ ರೀತಿಯ ಫುಡ್, ಅದು ವಿರುದ್ಧ ಆಹಾರ, ಅದ್ರಲ್ಲೂ ಸಂಯೋಗ ವಿರುದ್ಧ ಆಗುತ್ತೆ, ನಾನು ಆಲ್ರೆಡಿ ಹೇಳ್ದಂಗೆ. ಸೊ ಆ ರೀತಿಯ ಆಹಾರ ಸೇವನೆ ಮಾಡೋದ್ರಿಂದ ಈ ರೀತಿ ಆಗುತ್ತಮ್ಮ ಅಂತ ಹೇಳಿ ಅವಳಿಗೆ ಕನ್ವಿನ್ಸ್ ಮಾಡಿ ಅವಳ ಹತ್ರ ಸರಿಯಾಗಿ ಸ್ಟ್ರಿಕ್ಟ್ ಆಗಿ ಹೇಳಿ ಎಲ್ಲ ಹೇಳಿ ಕಳ್ಸಿದೀನಿ, ಮತ್ತೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಇಂಥ ಕೇಸುಗಳು ನನ್ಗೆ ಒಂದು ತಿಂಗಳಲ್ಲಿ ಒಂದು 5-6 ಕೇಸುಗಳು ಬರುತ್ತೆ PCOD case. ಇನ್ನು ಥೈರಾಯ್ಡಿಗೂ ಇದೇ ಕಾರಣ. ಆಮೇಲೆ ಇನ್ನೂ ಒಬ್ರು ಬಂದಿದ್ರು ಹೆಗ್ಗರಣೆಯಲ್ಲಿ, ಅವರು ಮೇಡಮ್ ನಾನು ಎಷ್ಟೇ ಜಂತಿನ ಮಾತ್ರೆ ತಗೊಂಡ್ರು ಒಂದೇ ತಿಂಗಳು ಮತ್ತೆ ನನ್ನ ಇದರಲ್ಲಿ ಜಂತು ಆಗುತ್ತೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಎಲ್ಲಾ ಲಕ್ಷಣಗಳು ಕಾಣುತ್ತೆ, ಜೊತೆಗೆ ರಾತ್ರಿ ಆದ ತಕ್ಷಣ ಮಲದ್ವಾರದ ಬಳಿ ನನ್ಗೆ ತುಂಬಾ ಕಿರಿಕಿರಿ ಆಗುತ್ತೆ, ರಾತ್ರಿ ಎಲ್ಲ ಅವರು ಕಿರಿಕಿರಿ ಕೊಡ್ತವೆ ಅಂತೇಳಿ. ನಾನು ನೀವು ಅಲೋಪತಿ ಮೆಡಿಸಿನ್ ಅವರು ತಗೊಂಡು ಬಂದಿರ್ತಾರೆ, ನಾನು ಆಯುರ್ವೇದಕ್ಕೆ ಕೊಟ್ಟೆ. ಕೊಟ್ಟ ನಂತರನು ಅದು ಸ್ವಲ್ಪ ಕಮ್ಮಿ ಆದಾಗ ಆಗುತ್ತೆ, ಮತ್ತೆ ಹೇಗೇನು ಹಾಗೆ. ಮತ್ತೆ ಅವ್ರದ್ದು ಆಹಾರ ಕ್ರಮ ಕೇಳ್ಕೊಂಡು ಬಂದಾಗ ಹೇಗೇನು ಅವರು ರಾತ್ರಿ ಊಟ ಆದ ನಂತರ ಹಾಲು ತಗೊಳ್ತಾ ಇದ್ರು. ಆ ಹಾಲು ಆಹಾರ ಎಲ್ಲ ಸೇರಿ ಅದು ಅಜೀರ್ಣ ಆಗ್ತಿತ್ತು, ಆಮ ಆಗ್ತಿತ್ತು, ಆಮೇಲೆ ಒಂಥರ ಕೊಳ್ತಂತ ಒಂದು ವಾತಾವರಣ ಆಗಿ ಅದು ಸರಿಯಾಗಿ ಸಂಡಸು ಸರಿಯಾಗಿ ಆಗದೆ ಅಲ್ಲೇ ದೊಡ್ಡ ಕಳ್ಳಲ್ಲಿ ಶೇಖರಣೆ ಆಗಿ ಆಗಿ ಅದ್ರಲ್ಲಿ ಮಲ ಉತ್ಪತ್ತಿ ಆಗ್ಲಿಕ್ಕೆ ಮತ್ತೆ ಮಲದಲ್ಲಿ ಇರುವಂತಹ ಕ್ರಿಮಿಗಳ ಉತ್ಪತ್ತಿಗೆ ಅನುಕೂಲವಾದಂತಹ ವಾತಾವರಣ ಆಗಿತ್ತು. ಸೊ ಅವರಿಗೆ ಕ್ರಿಮಿ ಆಗುತ್ತೆ, ದಿನ ದಿನ ಕ್ರಿಮಿ ಹೋಗುತ್ತೆ, ಮತ್ತೆ ಅಲ್ಲಿ ಉತ್ಪತ್ತಿ ಆಗ್ತಾನೆ ಇರುತ್ತೆ. ಸೊ ಫಸ್ಟ್ ನಾವಿಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಫಸ್ಟ್ ಕಾರಣ ಏನು, ರಾತ್ರಿ ಊಟ ಆದ್ಮೇಲೆ ಹಾಲು ಕುಡಿಯುವಂಥದ್ದು ಅಥವಾ ಊಟ ಜೊತೆಗೆ ಯಾವುದೇ ಹಾಲನ್ನ ಸೇವನೆ ಮಾಡಬಾರ್ದು ಅಂತೇಳಿ ಅವರಿಗೆ ಕನ್ವಿನ್ಸ್ ಮಾಡಿ ಮತ್ತೆಲ್ಲ ಮೆಡಿಸಿನ್ ಎಲ್ಲ ಕೊಟ್ಟು ಪಂಚಕರ್ಮ ವಿರೇಚನೆ ಎಲ್ಲ ಮಾಡಿಸಿದ ನಂತರ ಆ ಸಮಸ್ಯೆ ಅವರಿಗೆ ಎಷ್ಟೋ ವರ್ಷದಿಂದ ಇದ್ದ ಸಮಸ್ಯೆ ಕಡಿಮೆ ಆಯ್ತು. ಹೀಗೆ ಬರುವಂತ ಎಲ್ಲಾ ಪೇಷಂಟ್ಗಳಲ್ಲೂ ಆಹಾರಕ್ಕೆ ಸಂಬಂಧ ಇರುತ್ತೆ. ಅದರಲ್ಲೂ ಈ ವಿರುದ್ಧ ಆಹಾರ, ಅದರಲ್ಲೂ ಸಂಯೋಗ ವಿರುದ್ಧ, ಎಸ್ಪೆಷಲಿ ಹಾಲು ಮತ್ತೆ ಮೊಸರು ಇವುಗಳಿಗೆ ಸಂಬಂಧಪಟ್ಟಂಗೆ ಜಾಸ್ತಿನೇ ಪೇಷಂಟ್ಗಳು ಬರೋದ್ರಿಂದ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಅಂದ್ರೆ, ಹಾಲನ್ನು ಸೇವನೆ ಮಾಡ್ಬೇಕಾದ್ರೆ ದಯವಿಟ್ಟು ಯಾವುದೇ ಫುಡ್ಡಿನ ಜೊತೆ ಮಿಕ್ಸಪ್ ಮಾಡಬೇಡಿ. ಸೇವನೆ ಮಾಡುವಂತ ಇದ್ದೇ ಆದಲ್ಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ಪುಡಿ ಮತ್ತೆ ಅರ್ಶಿನ ಪುಡಿಯೊಂದಿಗೆ ಸೇವನೆ ಮಾಡಿ ಅಂತೇಳಿ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು ಆರೋಗ್ಯದಲ್ಲಿ ಆಹಾರದ ಪಾತ್ರವೇನು, ವಿರುದ್ಧ ಆಹಾರವೇನು, ಅದರಿಂದ ನಮ್ಮ ಮೇಲೆ ಆಗುವಂತಹ ದುಷ್ಪರಿಣಾಮಗಳೇನು ಅನ್ನೋದನ್ನ ಡಾಕ್ಟರ್ ಪೂರ್ಣಿಮಾ ಅವರಿಂದ ತಿಳ್ಕೊಂಡ್ವಿ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ನಂತರ ನಿಮ್ಮಲ್ಲಿ ಏನಾದರೂ ಗೊಂದಲಗಳು ಮೂಡಿದರೆ ಅದನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೂ ಇನ್ನಷ್ಟು ಇಂತಹ ಉತ್ತಮ ಆರೋಗ್ಯವನ್ನ ಪಡೆದುಕೊಳ್ಳಲು ಮಾಹಿತಿಯೊಟ್ಟಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಬರುತ್ತಿದ್ದೇನೆ. ಇಷ್ಟೊತ್ತು ನಮ್ಮ ಜೊತೆ ಆರೋಗ್ಯದ ಮಾಹಿತಿಯನ್ನು ನೀಡಿದಂತಹ ನಿಮಗೆ ಧನ್ಯವಾದಗಳು.
Thank you, thank you very much.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.